ಹೆಚ್ಚಿನ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಕ್ಕಂಥದ್ರಲ್ಲಿ ಇವತ್ತು ಕುಡಿಯ ನೀರಿಂದಿರ್ಬೋದು, ಮನೆ ಮನೆಗೆ ನಲ್ಲಿ ಹಾಕಿರ್ತಕ್ಕಂಥದ್ದು ಅಭಿವೃದ್ಧಿ ಕೆಲಸ ಹೆಚ್ಚಿಗೆ ಆಗಿದೆ. ಇನ್ನ ಹೆಚ್ಚಿನ ಕೆಲಸಗಳು ಕೂಡ ಆಗಬೇಕಾಗಿದೆ. ನಾನು ನಿಮ್ಮಲ್ಲಿ ಎಲ್ಲರಲ್ಲಿ ವಿನಂತಿ ಮಾಡೋದೇನೆಂದರೆ, ಇದೇ ಮೀಟಿಂಗ್ನಲ್ಲಿ, ಮುಂದಿನ ಮೀಟಿಂಗ್ನಲ್ಲಿ ಟೌನ್ ಸುತ್ತು 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಹಳ್ಳಿಗಳಿರ್ಬೋದು, ತಾಟ ಇರ್ಬೋದು, ರೊಪ್ಪ ಇರ್ಬೋದು, ಈ ಪಟ್ಟಣಕ್ಕೆ ಸೇರ್ಪಡೆ ಆಗ್ತಕ್ಕಂಥದಕ್ಕೆ ನಗರಸಭೆ ಆಗ್ಬೋದು. ಅದರಿಂದ ಮೀಟಿಂಗ್ ಅಲ್ಲಿ ರಿಸಲ್ಯೂಷನ್ ಮಾಡಬೇಕು ಅಂತ ನಾನು ನಿಮ್ಮೆಲ್ಲರಿಗೂ ಸಲಹೆ ಕೊಡ್ತೀನಿ. 5 ಕಿಲೋಮೀಟರ್ ಒಳಗೆ ಮಾಡಿ ಕುತ್ಕೊಂಡ್ರೆ ಆಗಲ್ಲಪ್ಪ, ಅದು ಮಾಡಬೇಕು, ಅವರು ಕನ್ಸಲ್ಟ್ ಮಾಡಬೇಕು, ಆ ಪ್ರಯತ್ನ ಮಾಡಬೇಕು. ಬರೀ ರಿಸಲ್ಯೂಷನ್ ಮಾಡಿ ಕುತ್ಕೊಂಡ್ರೆ ಅದಾಗೋದಿಲ್ಲ. ಸರ್ಕಾರ ಹಂತದಲ್ಲಿ ನಾವು ಇದ್ದೇ ಇರ್ತೀವಿ, ಶಾಸಕರು ಇರ್ತಾರೆ, ನೀವೆಲ್ಲರೂ ಇದನ್ನ ನಗರಸಭೆಯನ್ನಾಗಿ ಮಾಡಬೇಕು. ಎಲ್ಲರಲ್ಲಿ ನಾನೊಂದು ವಿನಂತಿ ಮಾಡ್ತೀನಿ, ಎಲ್ಲ ಸದಸ್ಯರಿದ್ದೀರಿ, ಮುಂದಿನ ಚುನಾವಣೆಯಲ್ಲಿ ನೀವೆಲ್ಲರೂ ಗೆದ್ದು ಬರಬೇಕಾದ್ರೆ ಜನಗಳ ಮಧ್ಯೆ ನೀವಿರಬೇಕು. ಜನಗಳ ಕಷ್ಟ ಸುಖವನ್ನ ನೀವು ಮಾಡಲೇಬೇಕು. ನಿಮ್ಮ ನಿಮ್ಮ ವಾರ್ಡಿನಲ್ಲಿ ಇರ್ತಕ್ಕಂಥ ಕೆಲಸಗಳನ್ನ ಅಭಿವೃದ್ಧಿ ಬಗ್ಗೆ ಹೆಚ್ಚಿನ ಗಮನವನ್ನು ಕೊಡಬೇಕು. ಅಲ್ಲಿರ್ತಕ್ಕಂಥ ವಾರ್ಡಿನ ಜನಗಳ ವಿಶ್ವಾಸವನ್ನ ನೀವು ಗಳಿಸಬೇಕು. ಆಗ ಮಾತ್ರ ನೀವು ಸಾಧ್ಯ. ಇಲ್ಲ ಅಂದ್ರೆ ನಾನೇನು ವೆಂಕಟರಮಣಪ್ಪನ ಹಿಡ್ಕೊಂಡು ಮುಂದೆ ಬರ್ತೀವಿ ಅಂತಂದ್ರೆ ನಿಮ್ಮ ಕನಸಿನಲ್ಲಿ ಅಂದ್ಕೋಬೇಡಿ. ಜನಾಭಿಪ್ರಾಯ ಯಾರ ಮೇಲೆ ಇದೆಯೋ ಅವರಿಗೆ ಮುಂದಿನ ದಿನದಲ್ಲಿ ನಿಮಗೆ ಪುರಸಭೆ ಟಿಕೆಟ್, ಇಲ್ಲ ಅಂದ್ರೆ ಇಲ್ವೇ ಇಲ್ಲ. ಅದು ಗಮನದಲ್ಲಿಟ್ಟುಕೊಂಡು ನಿಮ್ಮ ನಿಮ್ಮ ವಾರ್ಡಿನ ಜವಾಬ್ದಾರಿ ಕೆಲಸವನ್ನು ನೀವು ಮಾಡಬೇಕಾಗುತ್ತೆ. ಅಲ್ಲಿ ಜನಾಭಿಪ್ರಾಯ ನಿಮ್ಮ ಮೇಲೆ ಇಲ್ಲ ಅಂದ್ರೆ ಅಧ್ಯಕ್ಷರು ಸಮೇತ ಕೂಡ ಟಿಕೆಟ್ ಇಲ್ಲ. ಅದು ಖಚಿತವಾಗಿ ಹೇಳ್ತೀನಿ. ನನಗೆ ಅಧ್ಯಕ್ಷ ಪುರಸಭೆ ನಂದೇ ಟಿಕೆಟ್ ಅಂದ್ಕೊಂಡಿರ್ಬೋದು, ಇಲ್ಲ.
ನೋಡಿದಂಗೆ ಜಿಲ್ಲೆಯಲ್ಲಿ DC ಆಫೀಸಲ್ಲೂ ಇಲ್ಲ, ಜಿಲ್ಲಾ ಪಂಚಾಯತಿಯೂ ಇಲ್ಲ. ಸುಂದರವಾಗಿ ಕಟ್ಟಿದ್ದೀರಾ, ತುಂಬಾ ಚೆನ್ನಾಗಿದೆ. ಆಮೇಲೆ ರಾಜೇಶ್ ಬಗ್ಗೆ ನನಗೆ ಹೊಗಳ್ಬೇಕಂತಲ್ಲ, ಯಾವುದೇ ಸದಸ್ಯರಾಗ್ಬೋದು, ಅಧ್ಯಕ್ಷರಾದ ಮೇಲೆ ಏನಾದ್ರು ದೂರದ ಒಂದು ಕನಸನ್ನ ಇಟ್ಕೊಂಡು ಮಾಡಬೇಕು. ಕಡಿಮೆ ಅವಧಿಯಲ್ಲಿ ಹೆಚ್ಚಿಗೆ ಕೆಲಸ ಮಾಡಿದ್ದಾನೆ. ಅದಕ್ಕೆ ರಾಜೇಶ್ಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಿ ಬಯಸ್ತೇನೆ. ಯಾಕಂದ್ರೆ ನೋಡ್ರಿ, ಅಲ್ಲಿ ಆಫೀಸ್ ಚೆನ್ನಾಗಿ ಮಾಡ್ದ, ಅದಾಗಿದ ತಕ್ಷಣ ಸಭಾಭವನ ಮಾಡ್ದ. ಏನಾದ್ರೂ ಹಿಂಗೆ ಒಂದು ಒಳ್ಳೆ ಕೆಲಸಗಳು ಮಾಡಿದ್ರೆ ಇನ್ನು ಮುಂದೆ ಯಾರೇ ಕೌನ್ಸಿಲರ್ ಆಗಿರ್ಬೋದು, ಒಳ್ಳೆ ಹೈಟೆಕ್ ಸಭಾಭವನ ಇದೆ. ಹೇಳ್ತಿದ್ರು, ನೀವೆಲ್ಲ ಅಸೆಂಬ್ಲಿಯಲ್ಲಿ ಕುತ್ಕೊಂಡು ಮಾತಾಡ್ತೀರಿ, ನಾವು ಅಟ್ಲೀಸ್ಟ್ ಇದ್ರಲ್ಲೇ ಸಂತೋಷ ಪಡ್ತೀವಿ, ಅಸೆಂಬ್ಲಿಯಲ್ಲಿ ಕುತ್ಕೊಂಡು ಸೆಷನ್ ನಡೆಸಿದಾಗ ನಾವಿಲ್ಲಿ ಮಾಡ್ತೀವಿ ಅಂತ ಹೇಳ್ತಿದ್ದೆ. ರಾಜೇಶ್ ಮಾಡಿದ್ದಾನೆ, ಸಂತೋಷ. ಮುಂದಿನ ದಿನಗಳಲ್ಲಿ ಪಾವಗಡ ನಗರವನ್ನ ಈಗ ಪುರಸಭೆಯಿಂದ ನಗರಸಭೆಗೆ ಮೇಲ್ದರ್ಜೆಗೆ ಏರಿಸಬೇಕಂದ್ರೆ ತಂದೆಯವರು ಹೇಳಿದಂಗೆ 5 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಗಳನ್ನ ನಗರಕ್ಕೆ ಸೇರಿಸ್ಕೋಬೇಕು. ಯಾಕಂತಂದ್ರೆ ವೇಗವಾಗಿ ಬೆಳೀತಾ ಇದೆ ನಮ್ಮ ಪಾವಗಡ. ನಮ್ಮ ಪ್ರಪಂಚದಲ್ಲೇ ಮೊದಲನೇ ಸ್ಥಾನದಲ್ಲಿದ್ದೀವಿ ಸೋಲಾರ್. ಹಾಗಾಗಿ ಈಗ ತಿರ್ಗಾ 600-700 ಮೆಗಾವ್ಯಾಟ್ ವಿದ್ಯುತ್ ಅನ್ನ ಉತ್ಪಾದನೆಗೆ ಹೆಚ್ಚಿನದಾಗಿ ಪ್ರೈವೇಟ್ ಕಂಪನಿಗಳು ಬರ್ತಾ ಇದ್ದಾವೆ.
2025-26ನೇ ಸಾಲಿನ ಆಯವ್ಯಯ ಸಾರಾಂಶದ ನಿರೀಕ್ಷಿತ ಆದಾಯ ಮತ್ತು ಖರ್ಚುಗಳ ವಿವರ. ಪುರಸಭೆ ರಾಜಸ್ವ ಆದಾಯ ವಿವರಗಳು. ಒಂದನೇದಾಗಿ ಸ್ವಯಂ ಗೋಷ್ಠಿ ಆಸ್ತಿ ತೆರಿಗೆ 250 ಲಕ್ಷಗಳಲ್ಲಿ, ನಲ್ಲಿ ಮಾಹೆ ಶುಲ್ಕ 1,70,000. ಸಾರಿ, ಹಂಗೆ ನಮ್ ಆಗಲ್ಲ, ನಮ್ಮ ಸದಸ್ಯರುಗಳು ಎಚ್ಚರಿಕೆ ಆಗಿದ್ರಲ್ಲ ಅಂತ ಒಂದು ಅವರಿಗೆ ಅಟ್ಲೀಸ್ಟ್
ಇವರೆಲ್ಲ ಯಜಮಾನರ ಥರ ಜ್ಞಾಪನೆ ಮಾಡ್ತಾ ಇದ್ದಾರೆ.
ಅಲ್ಲ ಕೇಳಬೇಕಲ್ವಾ? 170 ಲಕ್ಷ, ಕಟ್ಟಡ ಬಾಡಿಗೆ 70 ಲಕ್ಷ, ನಲ್ಲಿ ಸಂಪರ್ಕ ಫೀಸು 3 ಲಕ್ಷ, ಉದ್ದಿಮೆ ಪರವಾನಗಿ ಫೀಸು 10 ಲಕ್ಷ, ಜಾಹೀರಾತು ತೆರಿಗೆ 10,000, ಲೇಔಟ್ ಪರಿಶೀಲನಾ ಮತ್ತು ಅಭಿವೃದ್ಧಿ ಶುಲ್ಕ 60 ಲಕ್ಷ, ಖಾತೆ ಬದಲಾವಣೆ ಫೀಸು 6 ಲಕ್ಷ, ಶೌಚಾಲಯ ಬಾಡಿಗೆ 2 ಲಕ್ಷ, ಕಟ್ಟಡ ಪರವಾನಗಿ ಫೀಸು 5 ಲಕ್ಷ, ಕಂದಾಯ ಶುಲ್ಕ ಶಾಖೆಯಿಂದ ಇತರೆ NOC ನಕಲು, ಅಂಗಡಿ ಮಾಳಿಗೆ, ವಿದ್ಯುತ್ ಹಾಗೂ ಇತರೆ 10 ಲಕ್ಷ, ಬಸ್ ಫೀಸು 6,05,000, ಕಸಾಯಿಖಾನೆ ಶುಲ್ಕ 2,000, ಮಾಂಸದ ಅಂಗಡಿಗಳಿಂದ 3.50 ಸಾವಿರ, ಆರೋಗ್ಯ ಶಾಖೆಯಿಂದ ಸಕಿಂಗ್ ಯಂತ್ರ, ಮುಕ್ತಿ ವಾಹನ ಫೀಸ್ ಹಾಗೂ ಇತರೆ ಫೀಸು 2.5 ಲಕ್ಷ, ರಸ್ತೆ ಅಗತ್ಯ ಫೀಸು 5 ಲಕ್ಷ. ಇತರೆ ಆದಾಯಗಳ ಕರೆ ಅಭಿವೃದ್ಧಿ ಶುಲ್ಕ ಒಳಗೊಂಡಂತೆ 67 ಲಕ್ಷ ಪಾಯಿಂಟ್ 48. ಶಾಸಕರ ಕ್ಷೇಮಾಭಿವೃದ್ಧಿ ನಿಧಿ 10 ಲಕ್ಷ. 15ನೇ ಹಣಕಾಸು ಯೋಜನೆಯಲ್ಲಿ MPS ಅನುದಾನ 104.78 ಲಕ್ಷಗಳು. ಒಟ್ಟು 1248 41.92 ಲಕ್ಷಗಳು. ಅನುದಾನ ಬಳಕೆ ವಿವರಗಳು: ರಸ್ತೆ ಅಭಿವೃದ್ಧಿ ಮತ್ತು ನಿರ್ಮಾಣ ಕಾಮಗಾರಿಗಳು 63.2 ಲಕ್ಷಗಳು. ಚರಂಡಿ ಮತ್ತು ಡಕ್ ಸ್ಲಾಬ್ ಕಾಮಗಾರಿಗಳು 30 ಲಕ್ಷ. ನೀರು ಸರಬರಾಜು ಕಾಮಗಾರಿಗಳು 42 ಲಕ್ಷ. ಪೌರ ಕಾರ್ಮಿಕರು ಗೃಹಭಾಗ್ಯ, ಅಂಗನವಾಡಿ ಕಟ್ಟಡಗಳು, ಸಹಾಯಧನ ಭವನ, ಅಂಬೇಡ್ಕರ್ ಎರಡನೇ ಅಂತಸ್ತಿನ ಭವನ, ಹೊಸ ಬಸ್ ನಿಲ್ದಾಣದಲ್ಲಿ ಹೊಸ ಅಂಗಡಿ ಮಳಿಗೆಗಳು ನಿರ್ಮಾಣ, ಹೊಸ ಬಸ್ ನಿಲ್ದಾಣದಲ್ಲಿ ಮಹಿಳೆಯರಿಗೆ ವಿಶ್ರಾಂತಿ ಕೊಠಡಿ ಹಾಗೂ ಪೊಲೀಸ್ ಚೌಕಿ ನಿರ್ಮಾಣ 147 ಲಕ್ಷಗಳು ಪಾಯಿಂಟ್ 50. ಘನತ್ಯಾಜ್ಯ ವಸ್ತು ವಿಲೇವಾರಿ ಜಮೀನಿನಲ್ಲಿ ಅಭಿವೃದ್ಧಿ ಕಾಮಗಾರಿಗಳು 271.18 ಲಕ್ಷಗಳು. ಉದ್ಯಾನವನ ಅಭಿವೃದ್ಧಿ ಕಾಮಗಾರಿ ಮತ್ತು ನಾಮಕರಣಗೊಳಿಸುವುದು 30 ಲಕ್ಷ. 24.10 ಪರಿಶಿಷ್ಟ ಜಾತಿ ಪಂಗಡದ, ಪರಿಶಿಷ್ಟ ವರ್ಗ ಪಂಗಡದ ವರ್ಗದವರಿಗೆ 17 ಲಕ್ಷಗಳು. 7.25 ಹಿಂದುಳಿದ ವರ್ಗದವರಿಗೆ 58,000. 5% ಅಂಗವಿಕಲ ಕ್ಷೇಮಾಭಿವೃದ್ಧಿ ನಿಧಿ 40,000. ಸಿಬ್ಬಂದಿ ವರ್ಗದವರ ವೇತನ 352.24 ಲಕ್ಷಗಳು. ನೀರು ಸರಬರಾಜು, ಬೀದಿ ದೀಪ ಸ್ಥಾವರಗಳ ವಿದ್ಯುತ್ ವೆಚ್ಚ 218 ಲಕ್ಷಗಳು. ಡೇನಲ್ಮಾ ಯೋಜನೆಯಲ್ಲಿ ತರಬೇತಿ ಕಾರ್ಯಕ್ರಮಗಳು 5 ಲಕ್ಷ. ಎಲ್ಲ ವಾರ್ಡ್ಗಳಲ್ಲಿ ಮಿನಿ ಐಮ್ಯಾಕ್ಸ್ ಅಳವಡಿಕೆಗೆ 10 ಲಕ್ಷ. ಇಂದಿರಾ ಗಾಂಧಿ ವೃತ್ತ ಅಭಿವೃದ್ಧಿಪಡಿಸುವುದು 15 ಲಕ್ಷ. ಇಂದಿರಾ ಗಾಂಧಿ ವೃತ್ತ ಅಭಿವೃದ್ಧಿಪಡಿಸುವುದಲ್ಲ, ಇದರಲ್ಲಿ ನೀವು ಪ್ರಿಂಟ್ ಮಿಸ್ ಮಾಡ್ಕೊಂಡಿದ್ದೀರಾ. ಇಂದಿರಾ ಗಾಂಧಿ ವೃತ್ತದ ಹತ್ರ ಸರ್ಕಲ್ ನಿರ್ಮಾಣ ಮಾಡೋದು, ಸರ್ಕಲ್ ಹೊಸ ಆಶ್ರಯ ಬಡಾವಣೆಯವರೆಗೆ ಡಾಂಬರೀಕರಣ ರಸ್ತೆ 20 ಲಕ್ಷ.
ಅಲ್ಲಿ
ಬಳ್ಳಾರಿ ರಸ್ತೆಯಲ್ಲಿ ಸ್ಮಶಾನದಲ್ಲಿ ನೀರಿನ ತೊಟ್ಟಿ ಶೆಡ್ ನಿರ್ಮಾಣಕ್ಕೆ 5 ಲಕ್ಷ. ವಿದ್ಯುತ್ ಕಂಬಗಳನ್ನು ಅಳವಡಿಸುವುದು, ಇದರಲ್ಲೂ ಅಷ್ಟೇ ವಿದ್ಯುತ್ ಕಂಬಗಳನ್ನು ಅಳವಡಿಸುವ ಅಂದ್ರೆ ಎಲ್ಲಿ ನಮಗೆ ಪ್ರಾಬ್ಲಮ್ ಇರುತ್ತೋ ಅಲ್ಲಿ ಅಳವಡಿಸುವಂತದ್ದು 15 ಲಕ್ಷ. ಕುಡಿಯುವ ನೀರಿನ ಪೂರೈಕೆಗೆ ಆದ್ಯತೆ. ಹೊಸ ಬಸ್ ನಿಲ್ದಾಣದಲ್ಲಿ ಮಹಿಳೆಯರಿಗೆ ವಿಶ್ರಾಂತಿ ಕೊಠಡಿ ಮತ್ತು ಪೊಲೀಸ್ ಚೌಕಿ ನಿರ್ಮಿಸುವುದು. ತುಂಗಭದ್ರಾ ಶುದ್ಧ ಕುಡಿಯುವ ನೀರನ್ನು ಪಟ್ಟಣದ ಎಲ್ಲಾ ವಾರ್ಡ್ಗಳಲ್ಲಿ ವಿಸ್ತರಿಸಿ ಮನೆ ಮನೆಗೆ ನಲ್ಲಿ ಸಂಪರ್ಕ ಕಲ್ಪಿಸಿ ಕುಡಿಯುವ ನೀರನ್ನು ಸರಬರಾಜು ಮಾಡಲು ಕ್ರಮ ಕೈಗೊಳ್ಳಲಾಗುವುದು.
ಪುರಸಭೆ ವ್ಯಾಪ್ತಿಯಲ್ಲಿನ ಅಗತ್ಯ ಅನುಗುಣವಾಗಿ ಉದ್ಯಾನವನಗಳನ್ನು ಅಭಿವೃದ್ಧಿಪಡಿಸಿ ಮಕ್ಕಳಿಗೆ ಮತ್ತು ಹಿರಿಯ ನಾಗರಿಕರಿಗೆ ಹಾಗೂ ಸಾರ್ವಜನಿಕರಿಗೆ ಉಪಯೋಗವಾಗುವಂತೆ ನಿರ್ಮಿಸಿ ಮಹನೀಯರ ಹೆಸರುಗಳನ್ನು ನಾಮಕರಣಗೊಳಿಸುವುದು. ತಾಂತ್ರಿಕತೆಯ ಉಪಯೋಗಿಸಿಕೊಂಡು ಪಟ್ಟಣದಲ್ಲಿ ಸಾರ್ವಜನಿಕವಾಗಿ ಸ್ವಚ್ಛವಾಗಿಡಲು ಆದ್ಯತೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ವರ್ಗದವರಿಗೆ, ಹಿಂದುಳಿದ ವರ್ಗದವರಿಗೆ, ಜನರಿಗೆ ವಿದ್ಯಾರ್ಥಿ ವೇತನ, ಟೈಲರಿಂಗ್ ಮಿಷನ್ ವಿತರಣೆ, ಶವ ಸಂಸ್ಕಾರ, ಸಹಾಯಧನ ಮತ್ತು ವಿಶೇಷ ಕಾರ್ಯಕ್ರಮಗಳು ಅನುಷ್ಠಾನ. ಪೌರಕಾರ್ಮಿಕರಿಗೆ ಬೆಳಗಿನ ಉಪಹಾರ ಮತ್ತು ಸುರಕ್ಷಾ ಸಾಮಗ್ರಿಗಳನ್ನು ವಿಸ್ತರಿಸುವುದು. ಪಟ್ಟಣದ ಸ್ವಚ್ಛತೆಗಾಗಿ ಸ್ವಚ್ಛತೆಯ ಆಂದೋಲನ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು. ದೇಶೀಯ ಸಂಸ್ಕೃತಿಯ ಉಳಿಸಲು ಸಂಸ್ಕೃತಿಯ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಪ್ರೋತ್ಸಾಹ ನೀಡುವುದು. ರಾಷ್ಟ್ರ, ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಕ್ರೀಡಾಪಟುಗಳಿಗೆ ಸಹಾಯಧನ ಮತ್ತು ಕ್ರೀಡಾ ವಂದಿಗೆ. ಪಟ್ಟಣದ ಅಂಗವಿಕಲರಿಗೆ ವಿಶೇಷ ಕಾರ್ಯಕ್ರಮಗಳಿಗೆ ಆದ್ಯತೆ ನೀಡುವುದು. ಪಟ್ಟಣದ ಸೂಕ್ತ ಸ್ಥಳದಲ್ಲಿ ಕಟ್ಟಡ ಧ್ವಜಸ್ತಂಭ ನಿರ್ಮಾಣ ಮಾಡಲು ಆದ್ಯತೆ. ಪಟ್ಟಣದಲ್ಲಿ ಶೌಚಾಲಯ ರಹಿತ ಫಲಾನುಭವಿಗಳಿಗೆ ಶೌಚಾಲಯ ನಿರ್ಮಾಣ ಮಾಡಲು ಆದ್ಯತೆ. ಪಟ್ಟಣದ ಪತ್ರಕರ್ತರಿಗೆ ವಿಮೆ ಮಾಡಿಸುವುದು, ಬಸ್ ನಿಲ್ದಾಣ, ಲಾರಿ ಮಾಲೀಕರಿಗೆ ಆರೋಗ್ಯಕ್ಕಾಗಿ ಸಹಾಯಧನ, ಆಟೋ ಚಾಲಕರಿಗಾಗಿ ಲಘು ವಾಹನ ತರಬೇತಿ ನೀಡುವುದು, ಪಟ್ಟಣದ ಎಲ್ಲಾ ವಸತಿ ರಹಿತ ಹಿಂದುಳಿದ ವರ್ಗದವರಿಗೆ ಮನೆ ನಿರ್ಮಿಸುವುದು. ಮತ್ತೆ ಈಗ ಹೊಸದಾಗಿ ಒಂದು ಸೇರಿಸಿದ್ವಿ, ಪುರಸಭೆ ಅಂಗಡಿ ಮಾಳಿಗೆಗಳಿಗೆ 200 ಲಕ್ಷಗಳು ಆದಾಯ. ಯಾಕಂದ್ರೆ ನಮ್ಮ ಆದಾಯ ಸ್ವಲ್ಪ ಮಿಸ್ಟೇಕ್ ಮಾಡಿದ್ರು ಅದೇ. ಯಾಕಂದ್ರೆ ಈಗ ಹರಾಜುಗಳು ಮಾಡಿದಾಗ ನಮಗೆ 20 ಲಕ್ಷ ಮೇಲೆ ಆದಾಯ ಬರುತ್ತೆ ಅಂತ ನಿರೀಕ್ಷೆಯಲ್ಲಿದ್ದೀವಿ. ಹಾಗಾಗಿ ಇದನ್ನ ಸ್ವಲ್ಪ ರೈಸ್ ಮಾಡಿದ್ದೀವಿ. ಮತ್ತೆ ಪಟ್ಟಣದಲ್ಲಿ ಏನು ಮೈನ್ ಮುಖ್ಯ ರಸ್ತೆಗಳಿದಾವೋ ಆ ರಸ್ತೆಗಳಿಗೆ ಸಿಸಿ ಕ್ಯಾಮೆರಾ ಅಳವಡಿಸುವುದು.